ಅವಶ್ಯಕತೆ ಇಲ್ಲದೆ ಇರೋದನ್ನೇ ಗ್ಯಾರಂಟಿಯಾಗಿ ಕೊಟ್ಟಿದ್ದಾರೆ. ಕೆಲವರಿಗೆ ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಹತ್ತರಲ್ಲಿ ಒಂದು ಐದು ಅಂಕ ಕೊಡ್ಬೋದು ಸರ್. d k shivakumar ಅವರು ಸಿ ಎಂ ಕನಸು ಕನಸಾಗಿ ಉಳಿಬೋದು, ನನ್ಸಾಗುತ್ತೆ ಅನ್ನೋದು ನಾವು ಹೇಳಕ್ ಆಗಲ್ಲ. ಅದು ಸೀಟಿಗಾಗಿ ಜಗಳಗಳಾಗಿರ್ಬೋದು, ಸಣ್ಣ ಪುಟ್ಟ ವ್ಯಾಜ್ಯಗಳು, ಗಲಾಟೆಗಳು ಅವೆಲ್ಲ ನೋಡಿದಾಗ ಅನ್ಸುತ್ತೆ.
ಇನ್ನು ಗ್ಯಾರಂಟಿ ವಿಷಯ ಬಂದಾಗ ಗ್ಯಾರಂಟಿ ಜನಗಳಿಗೆ ತಲುಪ್ತಿದೆಯಾ ಕರೆಕ್ಟಾಗಿ ಅನಿಸ್ತದೆ ನಿಮಗೆ?
ಗ್ಯಾರಂಟಿ ಅನ್ನೋದು ನಮ್ಮದು ಒಂದು ದುರಾದೃಷ್ಟ ಅಂತ ಹೇಳ್ಬೋದು. ಯಾಕೆಂದ್ರೆ ಅವಶ್ಯಕತೆ ಇಲ್ಲದೆ ಇರೋದನ್ನೇ ಗ್ಯಾರಂಟಿಯಾಗಿ ಕೊಟ್ಟಿದ್ದಾರೆ. ಒಂದು ಏನಂತ ಹೇಳಿದ್ರೆ ಗ್ಯಾರಂಟಿ ತಲುಪ್ತಿದೆ, ಕೆಲವರಿಗೆಲ್ಲ ಅಕೌಂಟಿಗೆ ದುಡ್ಡು ಬರ್ತಿದೆ, ಕೆಲವ್ರಿಗೆ ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ. ನಮಗೆ ದೊಡ್ಡ ಸಮಸ್ಯೆ ಆಗಿರೋದು ಅಂದರೆ ಈ ಬಸ್ಸು, ಬಸ್ನ ಫ್ರೀ ಮಾಡಿಬಿಟ್ಟು ಏನಾಗ್ಬಿಟ್ಟಿದೆ ಅಂದರೆ, ಈ ಹೇಳ್ಬೇಕು ಅಂದರೆ ಈ ನಾ ಯಾರು ಒಂದು ಗಂಡಸರು ಅಲ್ಲಿ ಓಡಾಡೋದಾಗಲಿ ಮಾಡೋದಾಗಲಿ ಅದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ನಮಗೆ. ಯಾಕೆಂದರೆ ಪಾ ಸೊ ಈ ಸೀಟಿಗಾಗಿ ಜಗಳಗಳಾಗಿರ್ಬೋದು, ಸಣ್ಣ ಪುಟ್ಟ ವ್ಯಾಜ್ಯಗಳು, ಗಲಾಟೆಗಳು ಅವೆಲ್ಲ ನೋಡಿದಾಗ ಅನಿಸುತ್ತೆ. ಈ ಗ್ಯಾರಂಟಿಗಳಲ್ಲಿ ಕೆಲವೊಂದನ್ನ ಇವರು ಸ್ವಲ್ಪ ಅದನ್ನು ಅವಾಯ್ಡ್ ಮಾಡೋದು ತುಂಬ ಸೂಕ್ತ ಅಂತ ಅನ್ಸುತ್ತೆ.
ಅಲ್ಲ, ಬಡವರಿಗೆಲ್ಲ ತುಂಬಾ ಯೂಸ್ ಆಗ್ತಿದೆ ಅಂತ ಹೇಳ್ತಾರಲ್ಲ, ಬಡವರಿಗೆಲ್ಲ ಎರಡು ಸಾವಿರ ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ, ಕರೆಂಟ್ ಬಿಲ್ ಕಮ್ಮಿ ಕೊಡ್ತಾ ಇದ್ದಾರೆ.
ಬಡವರಿಗೆ ಹಾಕ್ ಇಲ್ಲ ಇಲ್ಲ ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ, ಕರೆಂಟು ಕರೆಂಟ್ ಬಿಲ್ ಕೊಟ್ಟಿದ್ದಾರೆ. ಬಟ್ ಇನ್ನೊಂದೇನು ಅಂದರೆ ಅದರಲ್ಲಿ ಒಂದು ಬದಲಾವಣೆ ಮಾಡ್ಬೋದಿತ್ತು. ಈಗ ಕೆ ಎಸ್ ಆರ್ ಟಿ ಸಿನ ಫ್ರೀ ಮಾಡೋದ್ರ ಬದಲು ವರ್ಷಕ್ಕೆ ಒಂದು ಆರು ಆರು ಇದನ್ನು ಇವು ಯಾವುದನ್ನ ಗ್ಯಾಸ್ ಸಿಲಿಂಡರ್ನ ಸೊ ಕೊಟ್ಬಿಟ್ಟು ಆ ಥರ ಮಾಡಿ ಇದು ಮಾಡ್ಬೋದಿತ್ತು. ಈ ಕೆ ಎಸ್ ಆರ್ ಟಿ ಸಿನ ಫ್ರೀ ಮಾಡೋದಕ್ಕಿಂತ ಅದನ್ನು ಅದರಲ್ಲಿ ಬರೋ ಇನ್ಕಮಲ್ಲಿ ತರ್ಟಿ ಪರ್ಸೆಂಟ್ ಬರೀ ಈ ಕಡೆ ಹಾಕ್ಕೊಂಡಿದ್ರು ಸರ್ಕಾರ ಬೊಕ್ಕಸಕ್ಕೆ ಎಷ್ಟೋ ದುಡ್ಡು ಉಳಿಯೋದು, ಕೆಲವೊಂದು ಸಮಸ್ಯೆಗಳು ಆಗ್ತಿರ್ಲಿಲ್ಲ. ಇವತ್ತಿನ ಬಸ್ಸು, ಇವತ್ತಿನ ಓಡಾಟಗಳೆಲ್ಲ ನೋಡ್ತಿದ್ರೆ ನಾವು ಜರ್ನಿ ಮಾಡಲಿಕ್ಕೆ ತುಂಬ ಕಷ್ಟವಾದಂಥ ಒಂದು ಇದಿದೆ ಅಲ್ಲಿ ಗ್ಯಾರಂಟಿ ಅಂತ ತಗೊಂಡಾಗ. ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಹತ್ತರಲ್ಲಿ ಒಂದು ಐದು ಅಂಕ ಕೊಡ್ಬೋದು ಸರ್. ಯಾಕೆಂತಂದರೆ ಅದರಲ್ಲಿ ಸೊ ಅದು ತುಂಬ ಇದಿದೆ ಮಾತಾಡ್ಲಿಕ್ಕೆ ಹೋದರೆ ಅದರಲ್ಲಿ. ಒಟ್ಟು ನನ್ನ ಅನಿಸಿಕೆಯಲ್ಲಿ ಐದು ಅಂಕನ ನಾನು ಕೊಡ್ತೀನಿ.
ಕೊನೆಯದಾಗಿ d k shivakumar ಅವರು ಸಿ ಎಂ ಆಗ್ಬೇಕಾ ಇಲ್ಲ siddaramaiah ಅವರ ಮುಂದುವರಿಬೇಕಾ ಐದು ವರ್ಷ?
ಇದು ಇನ್ನೊಂದೇನು ಅಂತ ಹೇಳಿದ್ರೆ, ಇದರಲ್ಲಿ d k shivakumar ಅವರು ತುಂಬ ಒಬ್ಬ ಧೈರ್ಯವಂತ ನಾಯಕ ಆಗಿದ್ದಾರೆ, ತುಂಬ ಒಂದು ಒಳ್ಳೆ ಇದಿದೆ. ಆಮೇಲೆ ಯಾವುದೇ ಒಂದು ನಾಯಕತ್ವ ಗುಣ ಹೇಗಿದೆ ಅಂತಂದರೆ, ಯಾವುದೇ ಒಂದು ಸಮಸ್ಯೆ ಇರಲಿ ನಾನು ಅದನ್ನು ಬಗೆಹರಿಸ್ತೀನಿ ಅನ್ನೋ ಒಂದು ತುಂಬ ಇದಿದೆ. ಬಟ್ ಅವರು ಸಿ ಎಂ ಸ್ಥಾನದಲ್ಲಿ ಇದ್ದಾರೆ, ಸಿ ಎಂ ಆಗುವಂಥ ವ್ಯಕ್ತಿನೇ. ಬಟ್ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸೊ ಅಲ್ಲಿ ಸಿದ್ದರಾಮಯ್ಯ ಅವರು ಸಿ ಎಂ ಆಕಾಂಕ್ಷೆ ಅವರು ಇದ್ದಾರೆ, ಸಿದ್ದರಾಮಯ್ಯನವರು ಐದು ವರ್ಷ ಮುಗಿಸ್ಬೇಕು ಅಂತಿದ್ದಾರೆ. ಬಟ್ ಕಾಂಗ್ರೆಸ್ ಪಕ್ಷದಲ್ಲಿ d k shivakumar ಆಸೆ ಇದ್ದರೂ ಕೂಡ ಅದು ಈಡೇರೋದು ಸ್ವಲ್ಪ ಕಷ್ಟ ಇದೆ. ಯಾಕೆ ಅಂತಂದರೆ ಸಿದ್ದರಾಮಯ್ಯನ ಬಣ ಆಗಿರೋದು ತುಂಬ ಬೃಹದಾಕಾರವಾಗಿ ಬೆಳೆದು ಬಿಟ್ಟಿದೆ ಅದು. ಮತ್ತು ಎರಡನೇದಾಗಿ ಅವ್ರಿಗೆ ಅಹಿಂದ ಅನ್ನೋ ಒಂದು ಟ್ರಂಪ್ ಕಾರ್ಡ್ ಇದೆ. ಹಾಗಾಗಿ d k shivakumar ಅವರು ಸಿ ಎಂ ಕನಸು ಕನಸಾಗಿ ಉಳಿಬೋದು, ನನ್ಸಾಗುತ್ತೆ ಅನ್ನೋದು ನಾವು ಹೇಳೋಕ್ಕಾಗಲ್ಲ ಅದನ್ನು ಈ ಒಂದು ವಿಚಾರದಲ್ಲಿ. ಬಟ್ ಅವ್ರ ನಾಯಕತ್ವ ಗುಣ ಎಲ್ಲ ಚ ಅದರಲ್ಲೆಲ್ಲ ಓಕೆ. ಅವರು ಆ ಒಂದು ಸಿ ಎಂ ಸ್ಥಾನದ ರೇಸಲ್ಲಿ ಅವ್ರು ಇದ್ದಾರೆ, ಇಲ್ಲ ಅಂತ ನಾವು ಹೇಳುವಾಗಿಲ್ಲ. ಬಟ್ ಆ ಆಕಾಂಕ್ಷೆ ಅನ್ನೋದಕ್ಕಿಂತನೂ ಅರ್ಹ ಅಭ್ಯರ್ಥಿನೂ ಕೂಡ ಆಗ್ಬೋದು ಅವರು, ಆಗಲ್ಲ ಅಂತ ಹೇಳುವಾಗಿಲ್ಲ. ಬಟ್ ಈ ಒಂದು ಈ ಈ ಅಂತ ಇಲ್ಲಿರ್ತಕ್ಕಂಥ ಗೊಂದಲಗಳನ್ನ ಬಗೆಹರಿಸ್ಬೇಕು.
ಓಕೆ, ಧನ್ಯವಾದಗಳು ಸರ್.